ಎಲ್ಲರಿಗೂ ನಮಸ್ಕಾರ. ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಸ್ವಾಗತ. ನಾನು MB Shirshad. ಈಗ ಕೃದಂತದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದ್ರೆ ಕೃದಂತ ಅಂದರೆ ಇದು ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದ್ದು, ಅಷ್ಟೇ ಅಲ್ಲದೆ ಕ್ರಿಯಾಪದದ ಮೂಲ ರೂಪವಾಗಿರ್ತಕ್ಕಂಥ ಧಾತುವಿಗೆ, ಕ್ರಿಯಾಪದದ ಮೂಲ ರೂಪವಾದ ಧಾತುವಿಗೆ ಕೃತ್ ಪ್ರತ್ಯಯ ಸೇರಿ, ಧಾತುವಿಗೆ ಕೃತ್ ಪ್ರತ್ಯಯ ಸೇರಿ ಏನಾಗುತ್ತದೆ ಅಂದ್ರೆ ಕೃದಂತ ರಚನೆಯಾಗುತ್ತದೆ, ಕೃದಂತ ರಚನೆಯಾಗುತ್ತದೆ. ಹಾಗಾದ್ರೆ ಇದೊಂದು ಏನಂತ ಈಗಾಗಲೇ ಹೇಳಿದ ಹಾಗೆ ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದೆ. ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದೆ. ಸಾಧಿತ ನಾಮ ಪ್ರಕೃತಿಗಳಲ್ಲಿ ಇದು ಏನಾಗಿದೆ ಅಂದ್ರೆ ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದೆ. ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದೆ. ಹಾಗಾದರೆ ಈ ಕೃದಂತದಲ್ಲಿ ಮೂರು ವಿಧಗಳಿವೆ. ಕೃದಂತದಲ್ಲಿ ಮೂರು ವಿಧಗಳಿವೆ ಅಥವಾ ಮೂರು ಪ್ರಕಾರಗಳಿವೆ. ಕೃದಂತದಲ್ಲಿ ಎಷ್ಟು ಅಂದ್ರೆ ಮೂರು ವಿಧಗಳಿವೆ. ಮೂರು ವಿಧಗಳಿವೆ. ಹಾಗಾದ್ರೆ ಒಂದು ಯಾವುದಂದ್ರ ಕೃದಂತ ನಾಮ, ಕೃದಂತ ನಾಮ. ಎರಡನೇದು ಕೃದಂತ ಭಾವನಾಮ, ಕೃದಂತ ಭಾವನಾಮ, ಕೃದಂತ ಭಾವನಾಮ. ನೆಕ್ಸ್ಟ್ ಮೂರನೇದು ಕೃದಂತ ಅವ್ಯಯ, ಕೃದಂತ ಅವ್ಯಯ, ಕೃದಂತ ಅವ್ಯಯ. ಹಾಗಾದ್ರೆ ಮೊದಲನೇದಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ ಕೃದಂತ ನಾಮದ ಬಗ್ಗೆ ನೋಡೋಣ. ಒಂದು ಕೃದಂತ ನಾಮ, ಕೃದಂತ ನಾಮ. ಮೊದಲನೇ ಪ್ರಕಾರ ಯಾವುದಂದ್ರೆ ಕೃದಂತ ನಾಮ. ಇಂಥ ಕೃದಂತ ನಾಮದಲ್ಲಿ ಮೂರು ವಿಧಗಳಿವೆ. ಅದರಲ್ಲಿ ಒಂದು ಯಾವುದಂದ್ರೆ ವರ್ತಮಾನ ಕೃದಂತ. ಮೊದಲನೇದು ವರ್ತಮಾನ ಕೃದಂತ, ಮೊದಲನೇದು ವರ್ತಮಾನ ಕೃದಂತ.
ವರ್ತಮಾನ ಕೃದಂತ ಅಂದ್ರೆ ಕ್ರಿಯಾಪದದ ಮೂಲ ರೂಪವಾಗಿರ್ತಕ್ಕಂಥದ್ದು ಯಾವುದಂದ್ರೆ ಧಾತು ಅಂತ ಕರಿತೇವು. ಕ್ರಿಯಾಪದದ ಮೂಲ ರೂಪವಾದ ಧಾತುವಿಗೆ ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಮತ್ತು ಕೃತ್ ಪ್ರತ್ಯಯ ಸೇರಿ, ಯಾವ ಪ್ರತ್ಯಯ ಅಂದ್ರೆ ಕೃತ್ ಪ್ರತ್ಯಯ ಸೇರಿ, ಕೃತ್ ಪ್ರತ್ಯಯ ಸೇರಿ ಏನು ರಚನೆ ಆಗ್ತದಂದ್ರ ವರ್ತಮಾನ ಕೃದಂತ ರಚನೆಯಾಗುತ್ತದೆ. ಯಾವುದಂದ್ರ ವರ್ತಮಾನ ಕೃದಂತ ರಚನೆಯಾಗುತ್ತದೆ. ಹಾಗಾದ್ರೆ ಈಗ ಉದಾಹರಣೆಗಾಗಿ ಅವನು ಕಾವ್ಯವನ್ನು ಹೇಳುತ್ತಾನೆ ಅಥವಾ ಕಾವ್ಯವನ್ನು ಬರೆಯುತ್ತಾನೆ, ಅವನು ಕಥೆಯನ್ನು ಹೇಳುತ್ತಾನೆ. ಹೇಳುತ್ತಾನೆ ಅನ್ನೋ ಒಂದು ಕ್ರಿಯಾಪದದೊಳಗ ಅದರೊಳಗ ಧಾತು ಯಾವುದಿದೆ ಅಂದ್ರ, ಹೇಳುತ್ತಾನೆ ಅನ್ನೋ ಒಂದು ಕ್ರಿಯಾಪದದೊಳಗ ಧಾತು ಯಾವ್ದು ಐತೆ ಅಂದ್ರ ಹೇಳು ಅಂತ ಇದೆ ರೀ. ಹೇಳು ಅನ್ನೋದು ಧಾತು ಇದೆ. ಹಾಗಾದ್ರ ಕಾಲಸೂಚಕ ಪ್ರತ್ಯಯ ವರ್ತಮಾನ ಕೃದಂತದೊಳಗ ವ ಆಗಿರ್ತದ. ವರ್ತಮಾನ ಕೃದಂತದೊಳಗ ಇದಕ್ಕ ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ವ ಆಗಿರ್ತದ. ಆಮೇಲೆ ಇಲ್ಲಿ ಎಲ್ಲಾ ಕಡೆನೂ ಕೃತ್ ಪ್ರತ್ಯಯ, ಯಾವ ಪ್ರತ್ಯಯ ಅಂದ್ರೆ ಕೃತ್ ಪ್ರತ್ಯಯ, ಕೃತ್ ಪ್ರತ್ಯಯ ಅ ಆಗಿರುತ್ತದೆ. ಕೃತ್ ಪ್ರತ್ಯಯ ಏನಾಗಿರ್ತದಂದ್ರ ಅ ಆಗಿರ್ತದ, ಅ. ಹಾಗಾದ್ರೆ ಹೇಳು, ಹೇಳು ಕಾಲಸೂಚಕ ಪ್ರತ್ಯಯ ಯಾವ್ದಂದ್ರ ವ ಇದೆ ರೀ. ಹೇಳು ಪ್ಲಸ್ ವ ಪ್ಲಸ್ ಅ, ಅ ಏನಾಗ್ತದಂದ್ರ ಹೇಳುವ, ಹೇಳು ಪ್ಲಸ್ ವ ಪ್ಲಸ್ ಅ ಹೇಳುವ. ಈಗ ಬರೆಯುತ್ತಾನೆ ಇತ್ತಂದ್ರ, ಅವನು ಕಾದಂಬರಿಯನ್ನು ಬರೆಯುತ್ತಾನೆ ಇತ್ತಂದ್ರ ಧಾತು ಬರೆ, ಬರೆ ಪ್ಲಸ್ ವ ಪ್ಲಸ್ ಅ ಬರೆಯುವ. ಅವನು ಬಾಳೆಹಣ್ಣನ್ನು ತಿಂದನು ಇತ್ತಂದ್ರ ತಿನ್ನು ಅನ್ನೋದು ಧಾತು, ಇದು ವ ಅನ್ನೋದು ಕಾಲಸೂಚಕ ಪ್ರತ್ಯಯ, ಅದನ್ನ ಅ ಅನ್ನೋದು ಕೃತ್ ಪ್ರತ್ಯಯ. ಇದು ಏನಾಗ್ತದಂದ್ರ ತಿನ್ನುವ, ತಿನ್ನುವ. ಅವನು ಸಿನಿಮಾವನ್ನು ನೋಡುತ್ತಾನೆ ಇತ್ತಂದ್ರ ನೋಡು ಧಾತು ಇದೆ ಇದರಲ್ಲಿ, ನೋಡು ಪ್ಲಸ್ ವ ಪ್ಲಸ್ ಅ ನೋಡುವ.
ನೋಡುವ. ನೋಡಿ, ಇದು ವರ್ತಮಾನ ಕೃದಂತಕ್ಕೆ ಬರುವಂತ ಉದಾಹರಣೆಗಳು. ಇನ್ನು ನೆಕ್ಸ್ಟ್ ಎರಡನೇದು ಯಾವುದಂದ್ರ, ಎರಡನೇದು ಭೂತಕೃದಂತ. ಭೂತಕೃದಂತ, ಭೂತ ಕೃದಂತ, ಭೂತಕೃದಂತ. ಈಗ ಉದಾಹರಣೆಯಾಗಿ ನೋಡಿದಾಗ ಕ್ರಿಯಾಪದದ ಮೂಲ ರೂಪ ಯಾವುದಂತ ಹೇಳಿದೆವು ಅಂದ್ರ ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ, ಆಮೇಲೆ ಕೃತ್ ಪ್ರತ್ಯಯ, ಕೃತ್ ಪ್ರತ್ಯಯ, ಆಮೇಲೆ ಏನಾಗ್ತದಂದ್ರ ಭೂತಕೃದಂತ ಪದ ರಚನೆಯಾಗುತ್ತದೆ. ಭೂತಕೃದಂತ ಪದ ಏನಾಗ್ತದಂದ್ರೆ ರಚನೆಯಾಗುತ್ತದೆ. ಹಾಗಾದ್ರೆ ಈಗಾಗಲೇ ನೋಡಿದೆವು ನಾವು, ಹೇಳುತ್ತಾನೆ ಅನ್ನೋ ಪದದೊಳಗ, ಹೇಳುತ್ತಾನೆ ಅನ್ನೋ ಪದದಲ್ಲಿ ಏನಿದೆ ಅಂದ್ರೆ ಹೇಳುತ್ತಾನೆ ಅನ್ನೋದು ಒಂದು ಕ್ರಿಯಾಪದ. ಅದಕ್ಕೆ ಧಾತು ಯಾವುದಂದ್ರೆ ಹೇಳು, ಹೇಳು ಪ್ಲಸ್ ಕಾಲಸೂಚಕ ಪ್ರತ್ಯಯ ದ ಆಗಿರ್ತದೆ. ಇಲ್ಲಿ ಭೂತಕೃದಂತದೊಳಗ ದ ಆಗಿರ್ತದ. ಹೇಳು ಪ್ಲಸ್ the plus ಹೇಳಿದ, ಹೇಳಿದ. ಆಮೇಲೆ ನೋಡು ಪ್ಲಸ್ the plus ಅ, ನೋಡಿದ, ನೋಡಿದ. ಆಮೇಲೆ ಬರೆಯುತ್ತಾನೆ, ಬರೆಯುತ್ತಾಳೆ, ಬರೆಯುತ್ತದೆ ಇದ್ದಲ್ಲಿ ಬರೆ ಪ್ಲಸ್ the plus ಅ, ಬರೆದ ಪುಸ್ತಕ ಅಥವಾ ಬರೆದ ಕಾದಂಬರಿ, ನೋಡಿದ ದೃಶ್ಯ, ಹೇಳಿದ ಮಾತು, ಈ ತರ ಪದಗಳನ್ನು ನಾವು ಹೇಳಬಹುದು. ಆಮೇಲೆ ತಿನ್ನುತ್ತಾಳೆ ಅಥವಾ ತಿನ್ನುತ್ತಾನೆ, ಧಾತು ಯಾವುದಂದ್ರೆ ತಿನ್ನು ಪ್ಲಸ್ the plus ಅ, ಏನಾಗ್ತದಂದ್ರ ತಿಂದ, ತಿಂದ. ಇವು ಏನಾಗ್ತಾವಂದ್ರೆ ಇವೆಲ್ಲ ಭೂತಕೃದಂತಕ್ಕೆ ಬರುವ ಉದಾಹರಣೆಗಳು. ಆಮೇಲೆ ನೆಕ್ಸ್ಟ್ ಮೂರನೇದಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ ಮೂರನೇದು ನಿಷೇಧ ಕೃದಂತ. ನಿಷೇಧ ಕೃದಂತ, ನಿಷೇಧ ಕೃದಂತ. ಇಲ್ಲಿ ಏನಾಗ್ತದಂದ್ರೆ ನಿಷೇಧ ಕೃದಂತ ರಚನೆ ಆಗ್ಬೇಕಾಗಿತ್ತಂದ್ರೆ ಧಾತು ಬೇಕು ಮೊದಲಿಗೆ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಪ್ಲಸ್ ಕೃತ್ ಪ್ರತ್ಯಯ, ಕೃತ್ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಪ್ಲಸ್ ಏನ್ ಬೇಕಂದ್ರ ಕೃತ್ ಪ್ರತ್ಯಯ ಬೇಕು. ಆಮೇಲೆ ನೆಕ್ಸ್ಟ್ ಏನಾಗ್ತದಂದ್ರೆ ನಿಷೇಧ ಕೃದಂತ ಪದ ರಚನೆಯಾಗುತ್ತದೆ. ನಿಷೇಧ ಕೃದಂತ ರಚನೆಯಾಗುತ್ತದೆ. ಹಾಗಾದ್ರೆ ಇಲ್ಲಿ ಕಾಲಸೂಚಕ ಪ್ರತ್ಯಯ ಏನಿರ್ತದಂದ್ರೆ ಅದ ಇರ್ತದೆ. ನಿಷೇಧ ಕೃದಂತದಲ್ಲಿ ಕಾಲಸೂಚಕ ಪ್ರತ್ಯಯ ಅದ ಇರುತ್ತದೆ. ಈಗ ಹೇಳುವಂತ ಪದ ಇತ್ತಂದ್ರೆ ಅದನ್ನ ಏನ್ ಮಾಡ್ಬೋದು ಅಂದ್ರೆ ಹೇಳು ಪ್ಲಸ್ ಅದ ಪ್ಲಸ್ ಅ, ಹೇಳದ, ಹೇಳದ. ಬರೆ ಇತ್ತಂದ್ರೆ ಬರೆ ಪ್ಲಸ್ ಅದ ಪ್ಲಸ್ ಅ, ಬರೆಯದ, ಬರೆಯದ. ಇನ್ನು ನಿಷೇಧ ಕೃದಂತದೊಳಗ ತಿನ್ನುವಂತ ಒಂದು ಕ್ರಿಯಾಪದ, ತಿನ್ನುತ್ತಾನೆ ಅನ್ನೋ ಒಂದು ಕ್ರಿಯಾಪದದೊಳಗೆ ತಿನ್ನು ಅನ್ನೋ ಧಾತು, ತಿನ್ನು ಪ್ಲಸ್ ಅದ ಪ್ಲಸ್ ಅ, ಅ ಏನಾಗ್ತದಂದ್ರ ತಿನ್ನದ, ತಿನ್ನದ. ಆಮೇಲೆ ನೋಡುತ್ತಾನೆ ಅನ್ನೋದು ಧಾತು ಇತ್ತಂದ್ರ ಅದ್ರೊಳಗ ಇದು ನೋಡುತ್ತಾನೆ ಕ್ರಿಯಾಪದ, ನೋಡುನು ಧಾತು, ನೋಡು ಪ್ಲಸ್ ಅದ ಪ್ಲಸ್ ಅ. ಆಮೇಲೆ ನೋಡದ, ನೋಡದ. ಈ ರೀತಿಯಾಗಿ ವರ್ತಮಾನ ಕೃದಂತದಲ್ಲಿ ಬರ್ತಕ್ಕಂಥ ವಿಧಗಳು. ಇನ್ನು ನೆಕ್ಸ್ಟ್ ಎರಡನೇದು ಯಾವುದಂದ್ರೆ ಕೃದಂತ ನಾಮ ಆದಮೇಲೆ ಎರಡು ಕೃದಂತ ಭಾವನಾಮ. ಧಾತುವಿಗೆ ಕೃತ ಪ್ರತ್ಯಯ ಸೇರಿ ನಾಮಗಳು ಸೇರಿದ್ರ ಅದಕ್ಕೆ ತದ್ದಿತ ಪ್ರತ್ಯಯಗಳು ಹತ್ತಿದ್ರ, ಸಾರಿ ಕೃದಂತ ಪ್ರತ್ಯಯಗಳು ಹತ್ತಿದ್ರೆ ಏನಾಗ್ತದಂದ್ರ ಕೃದಂತ ನಾಮ ರಚನೆಯಾಗುತ್ತದೆ. ಹಾಗಾದ್ರೆ ಪ್ರತ್ಯಯಗಳನ್ನು ಇದರಲ್ಲಿ ಗಮನಿಸೋಣ. ಟ, ಇಗೆ, ಅವು, ಟ, ಇಗೆ, ಅವು. ಆಮೇಲೆ ಒಳಿ, ಅಕೆ, ಅಕೆ, ವಣಿಗೆ, ವಣಿಗೆ, ಇತ. ಇನ್ನು ಹಲವಾರು ಕೃದಂತ ಭಾವನಾಮಕ ಪ್ರತ್ಯಯಗಳು ಬರ್ತಾವ. ಈಗ ಕೃದಂತ ನಾಮದೊಳಗ ಟ ಪ್ರತ್ಯಯ ಇತ್ತಂದ್ರ ಉದಾಹರಣೆಗಾಗಿ ನೋಡಿದಾಗ ಓಟ, ನೋಟ, ನೋಟ. ಆಮೇಲೆ ಹೀಗೆ ಇತ್ತಂದ್ರ ಉಡಿಗೆ, ತೊಡಿಗೆ, ಒಪ್ಪಿಗೆ, ಒಪ್ಪಿಗೆ. ಅವು ಇತ್ತಂದ್ರೆ ಸೆಳವು, ಮರವು. ಇನ್ನು ಒಳಿ ಇತ್ತಂದ್ರೆ ಸಲುವಳಿ, ಹಿಡುವಳಿ. ನೆಕ್ಸ್ಟ್ ಆಕೆ ಬೆರಕೆ, ಬೆರಕೆ ಪ್ರತ್ಯಯ ಅಥವಾ ಬೆರಕೆ ಉದಾಹರಣೆ ಇದು ಆಕೆ. ಆಮೇಲೆ ಮೊಳಕೆ, ಮೊಳಕೆ ಒಡೆಯುವುದಂತೇವಲ್ಲ ಮೊಳಕೆ. ನೆಕ್ಸ್ಟ್ ಒಣಿಗೆ ಪ್ರತ್ಯಯ ಯಾವುದಂದ್ರ ಒಣಿಗೆ. ಆರನೇದು ಒಣಿಗೆ. ಒಣಿಗೆ ಪ್ರತ್ಯಯಕ್ಕ ಉದಾಹರಣೆ ನೋಡಿದಾಗ ಬರೆವಣಿಗೆ, ಮೆರವಣಿಗೆ, ಮೆರವಣಿಗೆ. ನೆಕ್ಸ್ಟ್ ಇತ ಪ್ರತ್ಯಯ, ಇತ ಪ್ರತ್ಯಯ ತಪ್ಪಿತ, ತಪ್ಪಿತ. ಆಮೇಲೆ ಒಪ್ಪಿತ, ಒಪ್ಪಿತ. ಇಷ್ಟು ಏನಾಗ್ತಾವಂದ್ರೆ ಇಲ್ಲಿ ಕೃದಂತ ಭಾವನಾಮಕ್ಕೆ ಬರುವಂಥ ಪ್ರತ್ಯಯಗಳು. ನೆಕ್ಸ್ಟ್ ಕೊನೆಯದು ಮೂರನೇದು ಕೃದಂತ ಅವ್ಯಯ. ಕೃದಂತ ಅವ್ಯಯ. ಕೃದಂತ ಅವ್ಯಯಗಳಿಗೆ ಅವ್ಯಯ ಅಂದ್ರೆ ಯಾವ ರೂಪ ಭೇದವನ್ನ ಬದಲಾವಣೆ ಹೊಂದದೇ ಇರತಕ್ಕಂಥವುಗಳು. ಹಾಗಾದ್ರೆ ಪ್ರತ್ಯಯಗಳನ್ನು ನೋಡಿದೆವು ಅಂದ್ರೆ ಉತ, ಎರಡನೇದು ಉತ್ತ, ಉತ್ತ, ಆಮೇಲೆ ಅ, ಆಮೇಲೆ ನೆಕ್ಸ್ಟ್ ನಾಲ್ಕನೇದು ಅದೇ, ಅದೇ. ಆಮೇಲೆ ಅಲಿಕೆ, ಅಲಿಕೆ.
ಆಮೇಲೆ ದ, ಆರನೇದು ದ, ಆಮೇಲೆ ಇ, ಈ ಕೃದಂತ ಅವ್ಯಯಗಳಿಗೆ ಇತ್ಯಾದಿ ಪ್ರತ್ಯಯಗಳು ಇಲ್ಲಿ ಏನಾಗ್ತಾವಂದ್ರೆ ಹತ್ತಿ ಕೃದಂತ ಅವ್ಯಯಗಳು ರಚನೆಯಾಗ್ತವ. ಕೃದಂತ ಅವ್ಯಯಗಳು ರಚನೆಯಾಗುತ್ತವೆ. ಉದಾಹರಣೆಯನ್ನು ಒಂದೊಂದಾಗಿ ಗಮನಿಸಿದಾಗ ಮೊದಲನೇದು ಯಾವುದಂದ್ರೆ ಉತ ಪ್ರತ್ಯಯದ. ಉತ ಅಂದ್ರ ಈಗ ಉದಾಹರಣೆಗಾಗಿ ಮಾರುತ. ಏನು ಮಾರುತ ಅಂದ್ರ ಹೂವನ್ನು, ಹೂವನ್ನು ಮಾರುತ ಹೂವಾಡಗಿತ್ತೆ ಹಾಡುತ್ತ ಬರುತ್ತಿಹಳು. ಇದೊಂದು ಪ್ರಸಿದ್ಧವಾದ ಗೀತೆ ರೀ. ಮಾರುತ, ಆಮೇಲೆ ಹೇಳುತ್ತ, ಹೇಳುತ್ತ, ಆಮೇಲೆ ನೋಡುತ್ತ, ನೋಡುತ್ತ, ಆಮೇಲೆ ಬರೆಯುತ್ತ, ಬರೆಯುತ್ತ. ಅದೇ ರೀತಿಯಾಗಿ ಉತ್ತ ಪ್ರತ್ಯಯ ಇವನೇ ತ ಒತ್ತಕ್ಷರ ಕೊಡ್ಬೋದು. ಮಾರುತ್ತ, ಹೇಳುತ್ತ, ಹೇಳುತ್ತ, ಬರೆಯುತ್ತ, ಬರೆಯುತ್ತ, ಆಮೇಲೆ ತಿನ್ನುತ್ತ, ತಿನ್ನುತ್ತ. ಆಮೇಲೆ ದ ಆಗ ಉದಾಹರಣೆ ಏನಂದ್ರೆ ಹೇಳು ಇತ್ತಂದ್ರ ಹೇಳ, ನೋಡು ಇದ್ದರೆ ನೋಡ, ತಿನ್ನು ಅಂತಿತ್ತಂದ್ರ ತಿನ್ನ, ಆಮೇಲೆ ಮಾರು ಇದ್ದಂದ್ರ ಇದು ಬರೆ ಇತ್ತಂದ್ರ ಬರೆಯ ಇತ್ಯಾದಿ ಉದಾಹರಣೆಗಳನ್ನು ಬಳಸ್ತೇವೆ. ಇನ್ನು ಅದೇ ಪ್ರತ್ಯೇಕ ಉದಾಹರಣೆ ಮಾಡದೆ, ಹೇಳದೆ, ಕೇಳದೆ, ನೋಡದೆ, ತಿನ್ನದೆ, ತಿನ್ನದೆ, ಬರೆಯದೆ, ಓದದೆ, ಓದದೆ ಇತ್ಯಾದಿ ಉದಾಹರಣೆಗಳನ್ನು ಹೇಳ್ಬೋದು. ಇನ್ನು ಅಲಿಕೆ ಇತ್ತಂದ್ರೆ ಇವೇ ಪದಗಳನ್ನು ಅಲಿಕೆ ಪ್ರತ್ಯಯವನ್ನು ಮಾಡಬಹುದು. ಏನಂದ್ರೆ ಮಾಡಲಿಕ್ಕೆ, ಮಾಡಲಿಕ್ಕೆ, ಹೇಳಲಿಕ್ಕೆ, ಹೇಳಲಿಕ್ಕೆ, ಬರೆಯಲಿಕ್ಕೆ, ಬರೆಯಲಿಕ್ಕೆ, ನೋಡಲಿಕ್ಕೆ, ಕೇಳಲಿಕ್ಕೆ, ಕೇಳಲಿಕ್ಕೆ, ಆಮೇಲೆ ಓದಲಿಕ್ಕೆ, ಓದಲಿಕ್ಕೆ, ತಿನ್ನಲಿಕ್ಕೆ, ತಿನ್ನಲಿಕ್ಕೆ ಇತ್ಯಾದಿ ಉದಾಹರಣೆಗಳನ್ನು ಹೇಳಬಹುದು. ಇನ್ನು ದ ಪ್ರತ್ಯಯಕ ತಿಂದ, ಹೇಳಿದ, ಬರೆದ, ನೋಡಿದ, ಇನ್ನೂ ಹಲವಾರು ಉದಾಹರಣೆಗಳನ್ನು ಈ ದ ಅನ್ನೋ ಪ್ರತ್ಯಯಕ ನಾವು ಹೇಳಬಹುದು. ಇನ್ನು ನೆಕ್ಸ್ಟ್ ಈ ಪ್ರತ್ಯಯಕ ಹೇಳಿ, ನೋಡಿ, ಕೇಳಿ, ಮಾಡಿ ಇತ್ಯಾದಿ ಉದಾಹರಣೆಗಳನ್ನು ಹೇಳಬಹುದು. ಇವು ಎಷ್ಟು ಏನಂದ್ರೆ ಕೃದಂತ ಅವ್ಯಯಕ್ಕೆ ಬರುವಂಥ ಉದಾಹರಣೆಗಳು. ಒಟ್ಟಾರೆಯಾಗಿ ಕೃದಂತ ಅಂದ್ರೆ ಧಾತುವಿಗೆ ಕ್ರಿಯಾಪದದ ಮೂಲ ರೂಪವಾಗಿರ್ತಕ್ಕಂಥ ಧಾತುವಿಗೆ ಅಥವಾ ಕ್ರಿಯಾ ಪ್ರಕೃತಿಗೆ ಕೃತ್ ಪ್ರತ್ಯಯಗಳು ಸೇರಿ ಕೃದಂತಗಳು ರಚನೆಯಾಗುತ್ತವೆ. ಹಾಗಾದ್ರೆ ಈ ಕೃದಂತದಲ್ಲಿ ಇದೊಂದು ಸಾಧಿತ ನಾಮ ಪ್ರಕೃತಿಗಳಲ್ಲಿ ಒಂದಾಗಿದೆ. ಹಾಗಾದ್ರೆ ಇಲ್ಲಿ ಏನಂದ್ರೆ ಸಾಧಿತ ನಾಮ ಪ್ರಕೃತಿಗಳಲ್ಲಿ ಈಗಾಗಲೇ ಹೇಳಿದ ಹಾಗೆ, ಹಿಂದಿನ ತರಗತಿಯಲ್ಲಿ ಹೇಳಿದ ಹಾಗೆ ಮೂರು ವಿಧಗಳದಾವು ಅಥವಾ ಮೂರು ಅಂಶಗಳು ಬಳಕೆಗೊಳ್ಳುತ್ತವೆ ಸಾಧಿತ ನಾಮ ಪ್ರಕೃತಿಯಲ್ಲಿ: ತದ್ದಿತಾಂತ, ಕೃದಂತ, ಸಮಾಸಗಳು. ಹಾಗಾದ್ರೆ ಅದರಲ್ಲಿ ಕೃದಂತದೊಳಗ ಕೃದಂತ ಮೂರು ವಿಧಗಳು: ಕೃದಂತ ನಾಮ, ಕೃದಂತ ಭಾವನಾಮ, ಕೃದಂತ ಅವ್ಯಯ. ಎಷ್ಟು ಉದಾಹರಣೆಗಳು ಇವುಗಳನ್ನೆಲ್ಲ ತಿಳಿದುಕೊಂಡಿದ್ದೀರಿ. ಎಲ್ಲರಿಗೂ ತರಗತಿಯನ್ನು ಕೇಳಿರ್ತಕ್ಕಂಥವರಿಗೆ ಧನ್ಯವಾದಗಳು.